ಹಲವಾರು ಐಹಿಕವಾಗಿರ್ತಕ್ಕಂಥ ಅಥವಾ ಸ್ವರ್ಗಾದಿ ಭೋಗಗಳನ್ನ ನಾವೇನು ಅಪೇಕ್ಷೆ ಮಾಡ್ತಾ ಇದ್ದೇವಲ್ಲ ಅಂತ ಹೇಳಿಸ್ಕೊಳ್ತೀವಿ. ಅರ್ಥ ಅಂದ್ರೆ ಸಂಪತ್ತು. ಪ್ರಪಂಚದ ವಿಷಯ ಭೋಗಗಳನ್ನ ಬಯಸಿ ನಾವು ಪರಮಾತ್ಮನಲ್ಲಿ ಭಕ್ತಿಯನ್ನ ಮಾಡುವುದರಿಂದ ನಾವಿಲ್ಲಿ ಅರ್ಥಾರ್ಥಿ ಭಕ್ತರು ಅಂತ. ಈಗ ಸುಗ್ರೀವ ಅವನು ಶ್ರೀರಾಮಚಂದ್ರನಿಗೆ ಮೊರೆ ಅಂತಂದ್ರೆ ವಾಲಿ ಕಿಷ್ಕಿಂದ ಸಾಮ್ರಾಜ್ಯವನ್ನ ಕಬಳಿಸಿದ್ದ, ಅಪಹರಣ ಮಾಡಿದ್ದ. ಹೀಗಾಗಿ ಸುಗ್ರೀವ ಶ್ರೀರಾಮಚಂದ್ರನಿಗೆ ಮೊರೆ ಹೋಗಿ ತನಗೆ ಬಂದಿರತಕ್ಕಂಥ ಒಂದು ಆಪತ್ತನ್ನ ಕೇಳಿಕೊಂಡಾಗ, ಯಾಕೆ ಅವನಿಗೆ ರಾಜ್ಯ ಬೇಕಾಗಿತ್ತು, ರಾಜ್ಯದ ಅಪೇಕ್ಷೆಯಿಂದ ಸುಗ್ರೀವ ತನ್ನ ವಾನರ ಸೈನ್ಯವನ್ನ ಸೀತಾದೇವಿಯನ್ನ ಪುನಃ ಲಂಕೆಯಿಂದ ಕರ್ಕೊಂಡು ಬರಲಿಕ್ಕೆ ಸಹಾಯ ಮಾಡಿದ. ಪುನಃ ಅವನಿಗೆ ವಾಲಿಯ ಸಂಹಾರದಿಂದ ಸುಗ್ರೀವನಿಗೆ ರಾಜ್ಯ ಪ್ರಾಪ್ತಿಯಾಯಿತು. ಹಾಗೆ ವಿಭೀಷಣನೂ ಕೂಡ ಯಾವ ಶ್ರೀರಾಮನಿಗೆ ಮೊರೆ ಹೋಗಿ ರಾಮನಲ್ಲಿ ಭಕ್ತಿಯನ್ನ ಮಾಡಿದ್ದರಿಂದ ಲಂಕಾಪಟ್ಟಣಕ್ಕೆ ಅಧಿಧ್ರುವನೂ ಕೂಡ ಆ ಭಗವಂತ ನಾರಾಯಣನ ಪ್ರಾರ್ಥನೆ ಮಾಡಿ ತಪಸ್ಸನ್ನ ಮಾಡಿ ಸಾಮ್ರಾಜ್ಯವನ್ನ ಪಡೆದ ಅಂತ ಹೇಳಿ, ಹಿಂಗ ನಾವು ಇಹಲೋಕದ ಪರಲೋಕದ ಭೋಗಗಳನ್ನ ಬಯಸಿ ನಾವು ಭಗವಂತನಲ್ಲಿ ಭಕ್ತಿಯನ್ನ ಮಾಡಿದಾಗ ನಾವು ಅರ್ಥಾರ್ಥಿ ಭಕ್ತರು ಅಂತ ಹೇಳಿಸ್ಕೊಳ್ತೀವಿ. ಇನ್ನು ಮೂರನೇದವನು ಜಿಜ್ಞಾಸು. ಅವನಿಗೆ ಯಾವುದೇ ಸಂಪತ್ತಿನ ಬಯಕೆ ಇಲ್ಲ. ಅವನು ಯಾವುದೇ ಒಂದು ಹೆಂಡತಿ ಆಗಲಿ, ಮಕ್ಕಳಾಗಲಿ, ಸಂಪತ್ತಾಗಲಿ, ಹೊರಗಿನ ಯಾವ ಭೋಗಗಳನ್ನು ಅವನು ಅಪೇಕ್ಷೆ ಮಾಡುವುದಿಲ್ಲ. ಅವನ ಇಚ್ಛಾ ಏನಿರ್ತದ ಅಂದ್ರೆ, ನಾನು ಈ ಭವಬಂಧನದಿಂದ ಬಿಡುಗಡೆಯನ್ನ ಹೊಂದಬೇಕು, ನಾನು ಆತ್ಮಜ್ಞಾನವನ್ನ ಮಾಡ್ಕೊಳ್ಬೇಕು, ನಾನು ಮುಕ್ತನಾಗಬೇಕನ್ನುವಂತ ಒಂದೇ ಒಂದು ಇಚ್ಛಾ ಅನ್ನುವಂಥದ್ದು ಇರ್ತದೆ. ಹೀಗಾಗಿ ಅವನೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಹೇ ಭಗವಂತ, ನನ್ನನ್ನ ಈ ಬಂಧನದಿಂದ ಬಿಡುಗಡೆ ಮಾಡು, ನನಗೆ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮಜ್ಞಾನ ಅನ್ನುವಂಥದ್ದು ದೊರಕಲಿ ಅಂತೇಳಿ. ಈ ಪ್ರಕಾರವಾಗಿ ಪರೀಕ್ಷಿತ ರಾಜ, ಯಾಕಂದ್ರೆ ಅವನಿಗೆ ಸರ್ಪ ಅನ್ನುವಂಥದ್ದು 7 ದಿವಸ ಸರ್ಪ ಕಚ್ಚಿ ಮರಣ ಹೊಂದುವಂಥ ಸಂದರ್ಭ ಇರ್ತದೆ. ಆ ಸಮಯದಲ್ಲಿ ಶುಕಮುನಿಗಳು ಬಂದು ಅವನಿಗೆ ಭಾಗವತವನ್ನ ಬೋಧ ಮಾಡುವಂತವರಾಗ್ತಾ ಇದ್ದಾರೆ. ಅಂದ್ರೆ ಪರೀಕ್ಷಿತ 7 ದಿವಸ ಭಾಗವತವನ್ನ ಶ್ರವಣ ಮಾಡಿದ. ಯಾಕಂದ್ರೆ ಅವನಿಗೆ ಏನು ಜಿಜ್ಞಾಸೆ ಇತ್ತು ಅಂತಂದ್ರೆ ಆ ಮರಣ ಭಯವನ್ನು ಅವನು ಕಳ್ಕೊಳ್ಬೇಕಾಗಿತ್ತು. ಆದ್ದರಿಂದ ಭಗವಂತನನ್ನ ಹೊಂದಬೇಕನ್ನುವಂತ ಇಚ್ಛಾ ಅವನಲ್ಲಿದ್ದರಿಂದ ಇಲ್ಲಿ ಪರೀಕ್ಷಿತ ರಾಜ ಅವನು ಜಿಜ್ಞಾಸು ಭಕ್ತ ಅಂತ ಕರೆಸಿಕೊಳ್ತಾ ಇದ್ದಾನೆ. ಹೇಗೆ ಸಿದ್ಧಾರೂಢ ಸನ್ನಿಧಾನದೊಳಗ ಆಗಲಿ, ನಿರ್ವಾಣಪ್ಪನವರಾಗಲಿ, ಶಿವಪುತ್ರಪ್ಪವರಾಗಲಿ, ಇವರೆಲ್ಲ ಜಿಜ್ಞಾಸುಗಳಾಗಿ ಬಂದು ಸಿದ್ಧಾರೂಢರಿಂದಂತಹ ಶ್ರೇಷ್ಠವಾದ ಬ್ರಹ್ಮಜ್ಞಾನವನ್ನ ಮಾಡಿಕೊಂಡರು ಅಂತೇಳಿ ನಾವು ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ. ಇನ್ನು ನಾಲ್ಕನೇದವನೇ ಜ್ಞಾನಿ ಭಕ್ತ. ಅವನು ನಿಷ್ಕಾಮಿ ಭಕ್ತ ಅಂತ ಹೇಳಿಸ್ಕೊಳ್ತಾ ಇದ್ದಾನೆ. ಅಂದ್ರೆ ಅವನು ತನ್ನ ಸ್ವರೂಪದೊಳಗನ ಸ್ಥಿತಿ ಉಳ್ಳವನಾಗಿರ್ತಾನ.
ಅದಕ್ಕೆ ಸರ್ವವೆಲ್ಲವನು ಚಿದಾತ್ಮ ಭಾವನೆಗಂಡು ಸರ್ವ ಸಮತ್ವೆಂದಿರೆ ಭಕ್ತಿ ಅಂತ ಹೇಳಿದರು. ಇದೆಲ್ಲವೂ ನನ್ನ ಸ್ವರೂಪವೇ ಅದ, ನಾನು ಪರಬ್ರಹ್ಮ ಸ್ವರೂಪನೇ ಇದ್ದೀನಿ ಅಂತೇಳಿ ತನ್ನ ಮನೋವೃತ್ತಿಯನ್ನ ಪರಬ್ರಹ್ಮ ಸ್ವರೂಪದಲ್ಲೇ ಕೇಂದ್ರೀಕರಿಸಿರ್ತಾ ಇದ್ದಾನ. ಇಂಥವನು ಶ್ರೇಷ್ಠ. ಯಾಕಂದ್ರೆ ಜ್ಞಾನಿ ಆತ್ಮೈವ ಮೇ ಮತಂ ಎಂಬಂತೆ ಜ್ಞಾನಿಯು ನನ್ನ ಆತ್ಮರೂಪನೇ ಆಗಿದ್ದಾನೆ ಅಂತೇಳಿ ಗೀತೆಯಲ್ಲಿ ಭಗವಂತ ಹೇಳಿದಂತೆ ಈ ಮೂವರಿಗಿಂತಲೂ ಇವನು ಬಹಳ ಶ್ರೇಷ್ಠ. ಇಲ್ಲಿ ಅರ್ಥಾರ್ಥಿ ಭಕ್ತನಿಗಿಂತಲೂ ಆರ್ಥಭಕ್ತ ಶ್ರೇಷ್ಠ, ಆರ್ಥಭಕ್ತನಿಗಿಂತಲೂ ಜಿಜ್ಞಾಸು ಶ್ರೇಷ್ಠನಾಗಿದ್ದಾನ, ಎಷ್ಟೋ ಪಟ್ಟು ಮಿಗಿದವನಾಗಿದ್ದಾನೆ ಅಂತೇಳಿ ಗೂಢಾರ್ಥ ದೀಪಿಕೆಯಲ್ಲಿ ಬಹಳ ಸುಂದರವಾಗಿ ವ್ಯಾಖ್ಯಾನ ಮಾಡ್ಕೊಂಡು ಬಂದಿದ್ದಾಳೆ. ಅದಕ್ಕೆ ಅಂಥ ಈ ನಾವು ಇಷ್ಟು ಜನ ಅದೇವು, ನಾವು ಯಾರಾಗ ಒಂದ್ರಾಗ ಅದೇವಂತ. ಕೆಲವರು ಆರ್ತರಾಗಿರ್ಬೋದು, ಕೆಲವರು ಅರ್ಥಾರ್ಥಿಗಳಾಗಿರ್ಬೋದು, ಇನ್ನು ಕೆಲವರು ಜಿಜ್ಞಾಸುಗಳದಾರ, ಇನ್ನು ಜ್ಞಾನಿಗಳು. ಅಪ್ಪವರು ಜ್ಞಾನಿ. ಅಂಥವರ ಒಂದು ಸನ್ನಿಧಾನ ನಮಗೆ ದೊರೆತಿದ್ದು ಎಷ್ಟೋ ಜನ್ಮದ ಒಂದು ಪೂರ್ವ ಪುಣ್ಯ ಅಂತ ನಾವು ಭಾವಿಸಿಕೊಳ್ಬೇಕು ಅಂತ ಅಪ್ಪಾಜಿಯವರ ಆಶೀರ್ವಚನ ನಾವೆಲ್ಲ ಕೇಳ್ಕೊಳ್ಳೋಣ, ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನು ಅಪ್ಪಾಜಿಯವರ ಚರಣಕ್ಕೆ ಅರ್ಪಿಸಿ ವಿರಾಮಿಸ್ತಾ ಇದ್ದೇನೆ. ಓಂ.
ಇವತ್ತಿನ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆಯನ್ನ ನೇಮಿನಾಥ್ ಬಾಳಪ್ಪ ಪತ್ತನಿಗೆ ಎಲ್ಲ ಮಹಾತ್ಮರಿಗೆ ಸದ್ಭಕ್ತರಿಗೆ ಇಲ್ಲೇ ಪ್ರಸಾದ ಮಠದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಶ್ರೀಪತಿ ಅಣ್ಣಪ್ಪ ದತ್ವಾಡ್, ಜ್ಞಾನಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದ್ಮಜ ಎಂಟರ್ಪ್ರೈಸ್ ಮಾಲೀಕರಾದಂಥ ಅವರು ಬಂದು ಕುಳಿತರಿಗೆ ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ನೇಮಣ್ಣ ಕನಕಪ್ಪ ಶಿರಹಟ್ಟಿ ಅವರು ಬಂದು ಆಶೀರ್ವಾದ ರೂಪ ಸತ್ಕಾರ ಪಡೆಯಬೇಕು.
ಇನ್ನು ಸಾಯಂಕಾಲದ ಕಾರ್ಯಕ್ರಮದ ಒಳಗಡೆ ಸರಿಯಾಗಿ 4:30ಕ್ಕೆ ಭಜನಾ ಕಾರ್ಯಕ್ರಮ. ಹೊರಸ್ಥಳದವರಿರಲಿ, ಇಲ್ಲಿ ಅವರ ಸ್ಥಳೀಕರಿರಲಿ, ಅವರ ಹೆಸರು ಬರೆಸಿ 4:30 ಗಂಟೆಗೆ ಭಜನಾ ಕಾರ್ಯಕ್ರಮ ಪ್ರಾರಂಭ. 6 ಗಂಟೆಯವರೆಗೆ, 6ರಿಂದ 6:30ರವರೆಗೆ ಭರತನಾಟ್ಯ ಕಾರ್ಯಕ್ರಮ, 6:30ಕ್ಕೆ ಭಕ್ತಿ ಸಂಗೀತ ಕಾರ್ಯಕ್ರಮ, ಸರಿಯಾಗಿ 7 ಗಂಟೆಗೆ ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮ. ಈ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಬೀದರ್ನ ಪರಮ ಪೂಜ್ಯ ಶ್ರೀ ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರು ಹಾಗೂ ಇನ್ನೂ ಅನೇಕ ಮಹಾತ್ಮರು ಆಗಮನ ಆಗ್ತಾರೆ.